ಬಟ್ ರಂಗನಾಥನ್ ಅವರು ವಿನೇಶ್ ಫೋಗಟ್ ಅವರ ವಿಚಾರವಾಗಿ ಮಾತಾಡೋದ್ರೆ ನಿಜವಾಗ್ಲೂ ಬಹಳ ಬೇಸರ ಆಯ್ತು. ಯಾಕಂದ್ರೆ ಜಸ್ಟ್ ಒಂದು 100 ಗ್ರಾಮ್ ಇಡೀ ಎಂಟೈರ್ ಒಂದು ಕನ್ಸನ್ನೇ ಭಗ್ನ ಮಾಡುತ್ತೆ. ಇಷ್ಟು ವರ್ಷ ಶ್ರಮ, ನೀವೊಬ್ರು ಫಿಸಿಯೋಥೆರಪಿಸ್ಟ್ ಆಗಿ ಗೊತ್ತು ನಿಮ್ಗೆ ಎಷ್ಟು ಕಷ್ಟ ಇದೆ ಅಂತ. ಸೊ ಏನಂತೀರಾ ಮೊಮೆಂಟ್ ನಿಮ್ಗೆಲ್ಲ ಅಲ್ಲಿ ಪ್ಯಾರಿಸ್ ಅಲ್ಲಿ ಸುದ್ದಿ ಬಂದಾಗ ತುಂಬಾ ಬೇಸರ ಆಗಿರುತ್ತೆ ಅಂತ?
ಹೌದು sir, it just not Vinesh, but ಎಲ್ಲ ಟೀಮ್ ಸ್ವಲ್ಪ ಇಂಪ್ಯಾಕ್ಟ್ ಇತ್ತು. ಎಲ್ರು ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಯಾಕಂದ್ರೆ ಆ ಮಾರ್ಜಿನ್ 100 ಗ್ರಾಮ್ಸ್ ಅನ್ನೋದು ತುಂಬಾ ಕಷ್ಟನೇ ಇತ್ತು. So even she tried to reduce weight.
ಹೌದು
ಮತ್ತೆ ಟೈಮ್ ಕೇಳಿದ್ರು, ಅದೇನೋ ಅದು ಒನ್ ಅವರ್ ಏನೋ ಟೈಮ್ ಲೈನ್ ಇತ್ತು, ಅದೇನೋ ಕೊಟ್ಟಿಲ್ಲ ಅಂತ ಏನೋ ಇದೆ. But I can't comment about it. But it is very sad for her actually.
ಹೌದು ಹೌದು,
ಯಾಕಂದ್ರೆ ಒಂದು ಮೆಡಲ್ ಕನ್ಫರ್ಮೇಶನ್ ಇತ್ತು ಹೆಂಗಿದ್ರು, and it affected other players' morale also. So we have to tell everyone, don't have to worry about that. We focus on our game.
ನಿಜ.
So it is very sad moment for every contingent actually.
Harshit, ನಿಮ್ಗೆ ಹೇಗೆ ಅನ್ಸ್ತು ವಿನೇಶ್ ಫೋಗಟ್ ಅವರ ಪದಕ ಮಿಸ್ ಆಯ್ತು ಅಂತ ಅಂದಾಗ? 100 ಗ್ರಾಮ್ ಅಂತ ಅಂದಾಗ ಇಡೀ ದೇಶನೇ ಶಾಕ್ ಅಲ್ಲಿತ್ತು. ಸೊ ನಿಮ್ಗೆ ಹೇಗೆ ಅನ್ಸ್ತು ಆ ಮೊಮೆಂಟ್?
ಹೌದು ಸರ್, ಭಾರಿ ಬೇಜಾರಾಗೋ ವಿಷಯ. ಸೊ ನಾವು ಆಸ್ ಅ ಕಂಟಿಂಜೆಂಟ್ ಎಲ್ಲ ಒಟ್ಟಿಗೆ ಫ್ಯಾಮಿಲಿ ತರ ಇಲ್ಲಿ ಒಂದೇ ಟೈಮ್ ಮೀಲ್ ತಿಂತೀವಿ, ಮತ್ತೆ ಆಫೀಸ್ ಇದೆ ನಮ್ದು, ಟ್ರೀಟ್ಮೆಂಟ್ ಎಲ್ಲ ಅಥ್ಲೀಟ್ಸ್ ಒಂದೇ ಏರಿಯಾಲಿ ಇರುತ್ತೆ. So that day the whole building morale down ಆಗ್ಬಿಟ್ಟಿತ್ತು. ಎಲ್ರಿಗೂ ಒಂಥರ ಏನೋ ಅದು ಸಿಲ್ವರ್ ಆರ್ ಗೋಲ್ಡ್ ಕನ್ಫರ್ಮ್ ಆಗಿತ್ತು, ಬಟ್ ಇವ್ರಿಗೆ ಈ ತರ ಅನ್ಯಾಯ ಆಯ್ತು ಇವ್ರ ಜೊತೆ ಅಂದ್ಬಿಟ್ಟು ಅವ್ರಿಗೆ ಭಾರಿ ಎಲ್ಲರೂ ಡೌನ್ ಆಗಿದ್ವಿ. ಹೌದು.
ಓಕೆ. ಬಟ್ ರಂಗನಾಥನ್ ಅವರು ವಿನೇಶ್ ಫೋಗಟ್ ಅವರ ವಿಚಾರವಾಗಿ ಮಾತಾಡೋದ್ರೆ ನಿಜವಾಗ್ಲೂ ಬಹಳ ಬೇಸರ ಆಯ್ತು. ಯಾಕಂದ್ರೆ ಜಸ್ಟ್ ಒಂದು 100 ಗ್ರಾಮ್ ಇಡೀ ಎಂಟೈರ್ ಒಂದು ಕನ್ಸನ್ನೇ ಭಗ್ನ ಮಾಡುತ್ತೆ. ಇಷ್ಟು ವರ್ಷ ಶ್ರಮ, ನೀವೊಬ್ರು ಫಿಸಿಯೋಥೆರಪಿಸ್ಟ್ ಆಗಿ ಗೊತ್ತು ನಿಮ್ಗೆ ಎಷ್ಟು ಕಷ್ಟ ಇದೆ ಅಂತ. ಸೊ ಏನಂತೀರಾ ಮೊಮೆಂಟ್ ನಿಮ್ಗೆಲ್ಲ ಅಲ್ಲಿ ಪ್ಯಾರಿಸ್ ಅಲ್ಲಿ ಸುದ್ದಿ ಬಂದಾಗ ತುಂಬಾ ಬೇಸರ ಆಗಿರುತ್ತೆ ಅಂತ?
ಹೌದು sir, it just not Vinesh, but ಎಲ್ಲ ಟೀಮ್ ಸ್ವಲ್ಪ ಇಂಪ್ಯಾಕ್ಟ್ ಇತ್ತು. ಎಲ್ರು ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಯಾಕಂದ್ರೆ ಆ ಮಾರ್ಜಿನ್ 100 ಗ್ರಾಮ್ಸ್ ಅನ್ನೋದು ತುಂಬಾ ಕಷ್ಟನೇ ಇತ್ತು. So even she tried to reduce weight.
ಹೌದು
ಮತ್ತೆ ಟೈಮ್ ಕೇಳಿದ್ರು, ಅದೇನೋ ಅದು ಒನ್ ಅವರ್ ಏನೋ ಟೈಮ್ ಲೈನ್ ಇತ್ತು, ಅದೇನೋ ಕೊಟ್ಟಿಲ್ಲ ಅಂತ ಏನೋ ಇದೆ. But I can't comment about it. But it is very sad for her actually.
ಹೌದು ಹೌದು,
ಯಾಕಂದ್ರೆ ಒಂದು ಮೆಡಲ್ ಕನ್ಫರ್ಮೇಶನ್ ಇತ್ತು ಹೆಂಗಿದ್ರು, and it affected other players' morale also. So we have to tell everyone, don't have to worry about that. We focus on our game.
ನಿಜ.
So it is very sad moment for every contingent actually.
Harshit, ನಿಮ್ಗೆ ಹೇಗೆ ಅನ್ಸ್ತು ವಿನೇಶ್ ಫೋಗಟ್ ಅವರ ಪದಕ ಮಿಸ್ ಆಯ್ತು ಅಂತ ಅಂದಾಗ? 100 ಗ್ರಾಮ್ ಅಂತ ಅಂದಾಗ ಇಡೀ ದೇಶನೇ ಶಾಕ್ ಅಲ್ಲಿತ್ತು. ಸೊ ನಿಮ್ಗೆ ಹೇಗೆ ಅನ್ಸ್ತು ಆ ಮೊಮೆಂಟ್?
ಹೌದು ಸರ್, ಭಾರಿ ಬೇಜಾರಾಗೋ ವಿಷಯ. ಸೊ ನಾವು ಆಸ್ ಅ ಕಂಟಿಂಜೆಂಟ್ ಎಲ್ಲ ಒಟ್ಟಿಗೆ ಫ್ಯಾಮಿಲಿ ತರ ಇಲ್ಲಿ ಒಂದೇ ಟೈಮ್ ಮೀಲ್ ತಿಂತೀವಿ, ಮತ್ತೆ ಆಫೀಸ್ ಇದೆ ನಮ್ದು, ಟ್ರೀಟ್ಮೆಂಟ್ ಎಲ್ಲ ಅಥ್ಲೀಟ್ಸ್ ಒಂದೇ ಏರಿಯಾಲಿ ಇರುತ್ತೆ. So that day the whole building morale down ಆಗ್ಬಿಟ್ಟಿತ್ತು. ಎಲ್ರಿಗೂ ಒಂಥರ ಏನೋ ಅದು ಸಿಲ್ವರ್ ಆರ್ ಗೋಲ್ಡ್ ಕನ್ಫರ್ಮ್ ಆಗಿತ್ತು, ಬಟ್ ಇವ್ರಿಗೆ ಈ ತರ ಅನ್ಯಾಯ ಆಯ್ತು ಇವ್ರ ಜೊತೆ ಅಂದ್ಬಿಟ್ಟು ಅವ್ರಿಗೆ ಭಾರಿ ಎಲ್ಲರೂ ಡೌನ್ ಆಗಿದ್ವಿ. ಹೌದು.
ಓಕೆ.